ಮುಂದೆ ಹೋಗುವ.
ಸರ್,
ಈ 2000 ರೂಪಾಯಿ ರೈತರ ಮಕ್ಕಳಿಗೆ ಸಹಾಯ
ಆದ್ರಿಂದ
ಇಲ್ಲ
ಆಗುದಿಲ್ವಾ?
ಒಂದೇ ನಿಮಿಷ ರೀ, ನಾ ಮಾತಾಡ್ತೇನೆ, ಆಮೇಲೆ ನೀವೇನಾರು ಮಾತಾಡಿ.
ಸರ್ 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 ತಪ್ಪಾಗಿ ತಿಳಿಬೇಡಿ.
ಇಲ್ಲ, ನೀನು ಹಗಲಲ್ಲಿ ಹೇಳ್ಬೇಡಪ್ಪ, ನೀನು ನಿನ್ಗೆ
ಅಲ್ಲಲ್ಲ, ನೀವು
ನಾರಾಯಣ ಸ್ವಾಮಿ ಅವರೇ,
ಸರ್ ಟೈಮ್ ಕೊಡಿ ಸರ್. ಇಲ್ಲ ಇಲ್ಲ,
ಮುಖ್ಯಮಂತ್ರಿಗಳಾಗಿದ್ರೆ
ನೀವು ಮಾತಾಡಿ, ನೀವು ಕಂಟಿನ್ಯೂ ಮಾಡಿ.
ಒಂದೇ ನಿಮಿಷ.
SC STಗಳಿಗೆ ಕೇಂದ್ರದಿಂದ
ಇಲ್ಲ ಇಲ್ಲ, ನಾ ಈಲ್ಡಾಗಿಲ್ಲ, ಈಲ್ಡಾಗಿಲ್ಲ.
ಬೊಮ್ಮಾಯಿ, ನೀವು ಕಂಟಿನ್ಯೂ ಮಾಡಿ.
ಸ್ಕಾಲರ್ಶಿಪ್ ಯಾವತ್ತಿಂದ ನಿಲ್ತು? ನೀವೇ ಬೆಳಕು ಚೆನ್ನಿ, ನಿಮ್ ಕಾಲದಲ್ಲೂ ನಿಂತಿದೆ,
ನೀವು ಕಂಟಿನ್ಯೂ ಮಾಡಿ. ಬೊಮ್ಮಾಯಿ, ನೀವು ಕಂಟಿನ್ಯೂ
ಇಲ್ಲ ರೀ,
ಈಗಲೂ
ಮಾಡಿ, ಆ ಕಡೆ
ಸುಮ್ಮನೆ.
ನಿಂತಿದೆ. SC STಗಳಿಗೆ ಕೇಂದ್ರದ ಸ್ಕಾಲರ್ಶಿಪ್ ಯಾಕೆ ನಿಲ್ಲಿಸಿದ್ರು?
ಮಾತಾಡಬೇಡಿ. ನೀವು ಕಂಟಿನ್ಯೂ ಮಾಡಿ.
ನಿಮ್ ಕಾಲದಲ್ಲೂ ಆಗಿರೋದು ಅದು.
ಮಾನ್ಯ ಸಭಾಧ್ಯಕ್ಷರೇ,
ವಿದ್ಯಾಶ್ರೀ ನಿಲ್ಸಿದ್ರಲ್ಲ.
ಇವತ್ತು ಈ ಒಂದು ಬಜೆಟ್ಟು ತಮ್ಮ ರಾಜ್ಯ ಸರ್ಕಾರದ ವೈಫಲ್ಯ, ನಾನು ಆಗಲೇ ಹೇಳಿದೆ ಹೆಂಗೆ ಆದಾಯ ತರೋದ್ರಲ್ಲಿ ವೈಫಲ್ಯ ಆಗಿದೆ, ಹೆಂಗೆ ಹಣಕಾಸಿನ ನಿರ್ವಹಣೆಯಲ್ಲಿ ವೈಫಲ್ಯ ಆಗಿದೆ, ಹೆಂಗೆ 103% ಕಮಿಟೆಡ್ ಎಕ್ಸ್ಪೆಂಡಿಚರ್ ಮಾಡಿ ಅಭಿವೃದ್ಧಿ ಶೂನ್ಯವಾಗಿರುವಂತಹ ಬಜೆಟ್ ಕಳೆದ ಒಂದು ವರ್ಷದಿಂದ ಹೆಂಗಾಗಿದೆ. ಮಾನ್ಯ ಸಭಾಧ್ಯಕ್ಷರೇ, ಇನ್ನೊಂದು ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಖರ್ಚಾಗಿದೆ ತಾವು ಒಂದ್ಸತಿ ನೋಡ್ಬಿಡಿ
ಬೊಮ್ಮಾಯಿ ಸಾಹೇಬ್ರೆ, ಬೊಮ್ಮಾಯಿ ಸಾಹೇಬ್ರೆ, ಬೊಮ್ಮಾಯಿಯವರ, ಬೊಮ್ಮಾಯಿಯವರ,
ಸೌದೆ ಮುಗಿಸ್ಲಿ, let finish.
ಜನವರಿವರೆಗೂ.
ಅದು ಮತ್ತೆ ಮುಗಿಯುವುದಿಲ್ಲ ಈ ರೀತಿ ಆದ್ರೆ ಎಲ್ಲರೂ ಮಾತಾಡ್ಬೇಕಲ್ಲ.
ಅಲ್ಲ ಬೊಮ್ಮಾಯಿಯವರ, 2 ಮಿನಿಟ್ 2 ಮಿನಿಟ್ ಈಲ್ಡ್ ಹಾಕಿರಿ.
ನೀವು ಉತ್ತರ ಸೌದಿಯವರೇ ಬೇಡ, ಅವ್ರು ಮುಗಿಸ್ಲಿ.
ಅಲ್ಲ, ಮುಗಿಸ್ತಾ ಇದ್ದೇನೆ, ಎಲ್ಲರೂ ಮತ್ತೆ ಮತ್ತೆ ಕಂಟಿನ್ಯೂ.
ಅಲ್ಲ, ನೀವು ಈಲ್ಡ್ ಹಾಕಿನಂದ್ರೆ ಮಾತಾಡ್ತೀನಿ, ಇಲ್ಲಾಂದ್ರೆ ನಿಮ್ಮ
ಇಲ್ಲ, ನಾನು
ಬೇಡ ಗುರು, ನೀ ವಿರುದ್ಧನೇ ಮಾತಾಡೋದು, ನಿನ್ ಪರವಾಗಿ ಅಂದ್ಬಿಟ್ರು ಆಮೇಲೆ ವಿರುದ್ಧ ಮಾತಾಡ್ತೀಯ, ಗ್ಯಾರಂಟಿ.
ಮನುಷ್ಯನ ವಿರುದ್ಧ ಮಾಡೋಲ್ಲ.
ಪರವಾಗಿ ಮಾತಾಡ್ತೀನಿ ಅಂತೀಯ, ಟೈಮ್ ಕೊಟ್ಮೇಲೆ ವಿರುದ್ಧವಾಗಿ ಮಾತಾಡ್ತೀನಿ.
ಆ ಕಂಡೀಷನ್ ಮಗ ಮಾತಾಡೋಣ ಅದ್ರಾಗೇನು.
ಏನ
ಏನೂ ಇಲ್ಲ, ನಂಬಕ್ಕೆ.
ಇರ್ರಿ, ಈ ಬಜೆಟಲ್ಲಿ ಮಾತಾಡ್ತಿದ್ದೀನಿ ಈಗೇನ ಏನದ
ಅಧ್ಯಕ್ಷರೇ, ಬೊಮ್ಮಾಯಿ ಸಾಹೇಬರು
ಅದೇನು
ಕೆಲವೊಂದು ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಒಂದೊಂದು ಪಕ್ಷ ಒಂದೊಂದು ಆಡಳಿತಕ್ಕೆ ಬಂದಾಗ ಅವರವರ ಲೆಕ್ಕ ಪ್ರಕಾರ ಅವರವರ ಸಂದರ್ಭಕ್ಕೆ ಅನುಸಾರವಾಗಿ ಸ್ಕೀಮ್ಗಳನ್ನು ಮತ್ತು ಯೋಜನೆಗಳನ್ನು ಜಾರಿಗೆ ತರ್ತಾರೆ. ಹಿಂದೆ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ರೈತರಿಗೋಸ್ಕರ ಕೃಷಿ ಭಾಗ್ಯ ಇತ್ತು. ನಿಮಗೂ ಗೊತ್ತು, ನಿಮ್ಮ ಭಾಗದಲ್ಲಿ ಕೃಷಿ ಹೊಂಡ ಮಾಡಿದ್ರೆ ಇಲ್ಲ, ಮಾಡಿದ್ರು. ನಮ್ಮ ಭಾಗದಲ್ಲಿ ಲಕ್ಷಾಂತರ ಜನರಿಗೆ ಕೃಷಿ ಭಾಗ್ಯದ ಉಪಯೋಗ ಆಯಿತು. ಬಿಜೆಪಿ ಸರ್ಕಾರ ಬಂದ ಮೇಲೆ ಕೃಷಿ ಭಾಗ್ಯ ನಿಂತು ಹೋಯ್ತು. ಅಂದ್ರೆ ಆಯಾ ಸರ್ಕಾರಗಳು ಆಯಾ ಸಂದರ್ಭಕ್ಕೆ ಅನುಸಾರವಾಗಿ ಅವರವರ ಕಾಲಾನುಸಾರ ಅನೇಕ ಯೋಜನೆಗಳನ್ನು ತರೋದು ಮಾಡೋದು ಮಾಡ್ತಾರೆ.
ಕೃಷಿ ಭಾಗ್ಯ ನಿಲ್ಸಿಲ್ಲ.
ಒಂದು ನಿಮ್ಮ ಬಗ್ಗೆ ನನಗೆ ಇನ್ನೊಂದು ನಮಗೊಂದು ಸಲಹೆ ಇದೆ, ಇರಲಿ ಅದು, ಅದ್ರ ಬಗ್ಗೆ ನಾ ಟೀಕೆ ಟಿಪ್ಪಣಿ ಮಾಡಕ್ ಹೋಗಲ್ಲ.
ನನಗೆ ಸಲಹೆ ಕೊಟ್ಟು ಉಪಯೋಗ ಇಲ್ಲ, ಈಗ ಮುಖ್ಯಮಂತ್ರಿಗಳ ಸಲಹೆ ಕೊಡಿ ನೀವು.
ಅಲ್ಲಲ್ಲ, ನಾನು ನಿಮ್ಮದು ಅವಶ್ಯಕತೆ ಇದೆ ಈಗ. ಯಾಕಂತಂದ್ರೆ ಇಡೀ ರಾಜ್ಯದಲ್ಲಿ ಕೆಲವೊಂದು ರೈತರಿಗೆ ನೀವು ಸಹಾಯಕ್ಕೆ ಬರಬೇಕಾಗಿದೆ. ನಿಮ್ಮ ಪ್ರಭಾವ ಕೇಂದ್ರದಲ್ಲಿ ಸಾಕಷ್ಟಿದೆ. ಮಾಜಿ ಮುಖ್ಯಮಂತ್ರಿಗಳು ನೀವು ಯಾವುದೇ ಒಂದು ಕಾರ್ಯಗಳನ್ನ ಕೇಂದ್ರದ ವರಿಷ್ಠರಿಗೆ ಹೇಳಿದ್ರೆ ಚಾಚು ತಪ್ಪದೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ನಾವು ನೋಡಿದ್ದೀವಿ. ಅದಕ್ಕೆ ನನ್ನ ವಿನಂತಿ ಏನಿದೆ, ಈಗೇನು ಕೇಂದ್ರ ಸರ್ಕಾರ ಇಥನಾಲ್ ಪಾಲಿಸಿ ತಂದಿದೆಯಲ್ಲ, ಆ ಇಥನಾಲ್ ಪಾಲಿಸಿ ತಂದಿರತಕ್ಕಂಥದ್ದು ಸ್ವಲ್ಪ ಸರಳೀಕರಣ ಮಾಡಕ್ ಹೇಳ್ರಿ.
ಸರಿ, ಆಯ್ತು ಸುರೇಶ್ ಅವರೇ
ಆಯ್ತಾ?
ಇಲ್ಲಂದ್ರೆ ಇಡೀ ರಾಜ್ಯದಲ್ಲಿ ಸಕ್ಕರೆ ಕಾರ್ಖಾನೆಗಳು, ಕಬ್ಬು ಬೆಳೆಗಾರರು ಮತ್ತು ಗೋವಿನ ಜೋಳದ ವ್ಯಾಪಾರ
ಮಾತಾಡಿ. ಆಯ್ತು, ಈಗ ಅವರು ಬಜೆಟ್ ಬಿಟ್ಟರು ಸಕ್ಕರೆ ಕಾರಣಕ್ಕೆ ನಿಂತ ಮಾಡ್ಲಿಕ್ಕಿಲ್ಲ.
ಏನ್ ಚಿಂತೆ ಮಾಡಬೇಡಿ.
ಬೆಳೀತಕ್ಕಂಥ. ರೈತರು ಅವರೆಲ್ಲರೂ ಇವತ್ತು ಬೀದಿಗೆ ಬರ್ತಕ್ಕಂಥ
ಮಾತಾಡಿ ಮುಗಿಸ್ಲಿ.
ಇಲ್ಲ, ನಾನು ಒಪ್ಕೊಳ್ತೇನೆ, ಒಂದ್ ನಿಮಿಷ.
ಸಂದರ್ಭ ಇದೆ. ಅದ್ರ ಬೇಕಾದ್ರೆ ಡಿಟೇಲ್ ನಿಮಗೆ ಹೇಳ್ತೀನಿ ಸಂದರ್ಭ ಬಂದಾಗ.
ಎಸ್ ಎಸ್ ಎಸ್
ಸೌದಿ ಅವರೇ,
ಅದ್ರ ನಿಮ್ಮ ಪ್ರಭಾವ ಒಂದ್ ಸ್ವಲ್ಪ ಅಲ್ಲಿ
ಆಯ್ತು, ಕಂಟಿನ್ಯೂ.
ತಗೊಳ್ರಿ ಅದ್ರದ.
ಈಗಾಗಲೇ ಆ ವಿಚಾರ, ಒಂದ್ ನಿಮಿಷ, ಈಗಾಗಲೇ ಆ ವಿಚಾರವನ್ನ
ಗುರು, ನೀನ್ ಅಲ್ಲೋದ್ರೂ ಕೂಡ ಇನ್ನೂ ಪ್ರಭಾವ ನಿಂದ ಅಲ್ಲೇ ಐತೆ ಜಾಸ್ತಿ.
ಆಯ್ತು, ಅವ್ರು ಮಾತಾಡ್ತಪ್ಪ.
ಬಹಳಷ್ಟು ಜನ ನಮ್ ಲೀಡರ್ಸ್ ಎಲ್ಲ ಗೊತ್ತಿರೋದು ನಿನಗೆ, ನನಗಿಂತ ಜಾಸ್ತಿ. ಮಹಾರಾಷ್ಟ್ರ ಪೂರ್ತಿ ನಿಂದೆ ಬಿಟ್ಕೊಟ್ಬಿಟ್ಟಿದ್ರಿ.
ಅದು ನಾವು ಮತ್ತೆ ಚರ್ಚೆ ಮಾಡುವ.
ಇಡೀ ಬಿಜೆಪಿ ಮಹಾರಾಷ್ಟ್ರ ಎಲ್ಲ ನಿನ್ ಕೈಯಲ್ಲೇ ಇತ್ತು.
ಈಗ ಬೊಮ್ಮೆ ತಾವು ಮಾತಾಡಿ, ಬೊಮ್ಮೆ ತಾವು ಮಾತಾಡಿ.
ಅದಕ್ಕೆ ಇನ್ನೂ ಐತೆ ಪ್ರಭಾವ ನಿಂದು, ಉಪಯೋಗ ಮಾಡು.
5 ನಿಮಿಷ, 5 ನಿಮಿಷ.
ಪ್ರತಿಪಕ್ಷ ನಾಯಕರು.